ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ಶ್ರಮಕ್ಕೆ ತಕ್ಕ ಹಾಗೆ ಆ ಭಗವಂತ ಎಲ್ಲವನ್ನೂ ಕೊಟ್ಟು ನೋಡ್ತಾನೆ. ಹಣ, ಹೆಸರು, ಐಷಾರಾಮಿ ಜೀವನ ಎಲ್ಲವೂ ಅಂದ್ರೆ ಎಲ್ಲವೂ. ಆದ್ರೆ ಅದೆಲ್ಲವೂ ಕೂಡ ಸಿಗ್ತಾ ಇದ್ದ ಹಾಗೆ ಒಂದು ಹಂತಕ್ಕೆ ಹೋದ ಮೇಲೆ ಅಹಂಕಾರ ನೆತ್ತಿಗೇರಿ ಬಿಟ್ರೆ, ನಾನು ಏನ್ ಮಾಡಿದ್ರು ನಡೆಯುತ್ತೆ ಎನ್ನುವಂತ ಮನಸ್ಥಿತಿ ಬಂದುಬಿಟ್ರೆ, ತಪ್ಪಿನ ಮೇಲೆ ತಪ್ಪನ್ನ ಮಾಡ್ತಾನೆ ಹೋಗ್ಬಿಟ್ರೆ ಆ ಭಗವಂತನೂ ಕೂಡ ಸಹಿಸಿಕೊಳ್ಳೋದಿಲ್ಲ. ಕೊಟ್ಟಿದ್ದೆಲ್ಲವನ್ನು ಕೂಡ ಹಂತ ಹಂತವಾಗಿ ವಾಪಸ್ ಕಿತ್ಕೊಂಡು ಬಿಡ್ತಾನೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ ನಟ ದರ್ಶನ್ರ ಬದುಕು. ಇದು ಕೇವಲ ದರ್ಶನ್ರಿಗೆ ಮಾತ್ರ ಸೀಮಿತವಾದಂಥ ವಿಚಾರ ಅಲ್ಲ, ಇದು ಪ್ರತಿಯೊಬ್ಬರಿಗೂ ಕೂಡ ಬದುಕಿನ ಪಾಠ ಆಗಬೇಕು, ಎಚ್ಚರಿಕೆಯ ಗಂಟೆ ಆಗಬೇಕು. ಯಾಕೆ ಈ ಮಾತನ್ನ ಹೇಳ್ತಿದ್ದೇನೆಂದ್ರೆ, ದರ್ಶನ್ ಕನ್ನಡದ ಸೂಪರ್ ಸ್ಟಾರ್ ನಟ, ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿದಂತಹ ನಟ, ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಕೇವಲ ಒಂದು ಗಂಟೆ ಕಾಲ್ ಶೀಟ್ ಕೊಟ್ರೆ ಲಕ್ಷ ಲಕ್ಷ ರೂಪಾಯಿ ಹಣ ಮನೆಗೆ ಬಂದು ಸೇರ್ತಾ ಇತ್ತು. ಒಂದೊಂದು ಗಂಟೆಯೂ ಕೂಡ ಬೆಲೆ ಬಾಳ್ತಾ ಇತ್ತು. ಹೀಗಿದ್ದಂಥ ನಟ ಇವತ್ತು ಜೈಲಿನಲ್ಲಿ ಒಂದು, ಎರಡು, ಮೂರು, ನಾಲ್ಕು ಅಂತ ಕಂಬಿ ಎಣಿಸುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇದಕ್ಕೆ ಬೇರೆ ಯಾರೂ ಕಾರಣರಲ್ಲ. ಹೌದು, ನಟ ದರ್ಶನ್ ಕಷ್ಟಪಟ್ಟಿದ್ದಾರೆ, ನಟ ದರ್ಶನ್ ದರ್ಶನ್ ಶ್ರಮ ಹಾಕಿದ್ದಾರೆ, ಅವಮಾನಗಳನ್ನ ಎದುರಿಸಿದ್ದಾರೆ, ಅದೆಲ್ಲವನ್ನು ಕೂಡ ಮೆಟ್ಟಿ ನಿಂತು ಒಂದು ಹಂತಕ್ಕೆ ಬಂದಿದ್ದಾರೆ. ಆದ್ರೆ ಒಂದು ಹಂತಕ್ಕೆ ಬಂದ ನಂತರ ಅಹಂಕಾರ ನೆತ್ತಿಗೇರಿ ಬಿಡ್ತು. ನಾನು ಪ್ರಭಾವಿ, ಏನು ಬೇಕಾದ್ರೂ ಮಾಡಬಹುದು ಎನ್ನುವಂತ ಮನಸ್ಥಿತಿ ಬಂದುಬಿಡ್ತು. ತಪ್ಪಿನ ಮೇಲೆ ಮತ್ತೆ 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 ತಪ್ಪನ್ನ ಮಾಡ್ತಾನೆ ಹೋಗ್ಬಿಟ್ರು. ಹೀಗಾಗಿ ಇವತ್ತು ದರ್ಶನ್ನ ಪರಿಸ್ಥಿತಿ ಎಲ್ಲಿವರೆಗೂ ಬಂದ್ಬಿಟ್ಟಿದೆ ಅಂದ್ರೆ ಕೊನೆಗೆ ಜೈಲು ಸೇರುವಂತ ಪರಿಸ್ಥಿತಿ. ಇದೀಗ ಭವಿಷ್ಯದ ಬಗ್ಗೆ ಯಾವುದೇ ರೀತಿಯಲ್ಲೂ ಕೂಡ ಅಂದಾಜು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೆಚ್ಚು ಕಡಿಮೆ ಶಿಕ್ಷೆ ಪ್ರಕಟ ಆಗಬಿಟ್ರೆ ಹತ್ತರಿಂದ ಹದಿನಾಲ್ಕು ವರ್ಷಗಳ ಕಾಲ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗುತ್ತೆ. ಜಾಮೀನು ಯಾವಾಗ ಸಿಗುತ್ತೆ ಎನ್ನುವಂತ ಗ್ಯಾರಂಟಿ ಇಲ್ಲ. ಈಗಾಗಲೇ ಸೈನ್ ಮಾಡಿದಂತ ಸಿನಿಮಾಗಳ ಭವಿಷ್ಯ ಏನು ಅದಂತೂ ಗೊತ್ತೇ ಇಲ್ಲ. ಹೆಚ್ಚು ಕಡಿಮೆ ನೂರ ಐವತ್ತು ಕೋಟಿಯಷ್ಟು ನಿರ್ಮಾಪಕರು ದರ್ಶನ್ ಮೇಲೆ ಬಂಡವಾಳವನ್ನು ಹೂಡಿ ಇವತ್ತು ತಲೆ ಮೇಲೆ ಕೈ ಹೊತ್ತು ಕುಟ್ಟು ಕುಳಿತುಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇನ್ನು ದರ್ಶನ್ ಯಾವ ರೀತಿಯಾಗಿ ಬದುಕನ್ನ ಸಾಗಿಸ್ತಿದ್ದಂಥವರು, ಐಷಾರಾಮ್ನಲ್ಲಿ ಐಷಾರಾಮಿ ಕಾರ್ನಲ್ಲಿ ಓಡಾಟ, ಬೇಕಾದ್ದು ಕೈ ಅಥವಾ ಕಾಲು ಬುಡಕ್ಕೆ ಬಂದು ಸಿಗ್ತಾ ಇದ್ದಂತಹ ಪರಿಸ್ಥಿತಿ ಎಲ್ಲವೂ ಕೂಡ ಇತ್ತು. ಆದ್ರೆ ಇವತ್ತು ಸೊಳ್ಳೆಗಳ ಕೈಯಲ್ಲಿ ಕಟ್ಸ್ಕೊಂಡು ಆ ಜೈಲಿನ ಒಂದಷ್ಟು ಅಡಿಗಳ ಜಾಗದಲ್ಲಿಯೇ ವಾಸ ಮಾಡುವಂತ ಪರಿಸ್ಥಿತಿ ದರ್ಶನ್ಗೆ ಎದುರಾಗ್ಬಿಟ್ಟಿದೆ. ಹೀಗಾಗಿ ಹೇಳೋದು, ಆ ಭಗವಂತ ಎಲ್ಲವನ್ನೂ ಕೂಡ ಕೊಟ್ಟಾಗ ಅದನ್ನ ಮ್ಯಾನೇಜ್ ಮಾಡುವಂತ ಕಲೆಯೋದೆಲ್ಲ ಅದನ್ನು ಕೂಡ ಬೆಳೆಸಿಕೊಳ್ಳಿ. ಇಲ್ಲ ನಮಗೆಲ್ಲವೂ ಕೂಡ ಸಿಕ್ಕಿಬಿಡ್ತು ಅಂತ ಅಹಂಕಾರದಲ್ಲಿ ಮೆರೆಯೋದಿಕ್ಕೆ ಶುರು ಮಾಡಿಬಿಟ್ರೆ ಇವತ್ತು ದರ್ಶನ್ಗೆ ಎದುರಾದಂಥ ಪರಿಸ್ಥಿತಿ ಯಾರಿಗೆ ಬೇಕಾದ್ರೂ ಎದುರಾಗಬಹುದು. ಒಂದು ವೇಳೆ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ಬೇಕು. ಮನುಷ್ಯನ ಬದುಕು ಹೇಗೆ ಹೇಗೆ ಆಗಿಬಿಡುತ್ತೆ, ಏನ್ ಕತೆ ಅಂತೇಳಿ ಅದರ ಜೊತೆಗೆ ಕಾನೂನು ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಜಾಮೀನು ಸಿಗುತ್ತಾ, ಏನ್ ಕತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗಬಹುದು, ಆ ವಿಚಾರವನ್ನು ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ನಟ ದರ್ಶನ್ ಆರಂಭದಲ್ಲಿ ಒಂದಷ್ಟು ಜನರ ಸ್ನೇಹವನ್ನ ಬೆಳೆಸ್ಕೊಂಡಿದ್ರಲ್ಲ, ಆ ಸಹವಾಸ ಬಹಳನೇ ಚೆನ್ನಾಗಿತ್ತು. ಆದ್ರೆ ಒಬ್ಬೊಬ್ಬರನ್ನೇ ನಟ ದರ್ಶನ್ ದೂರ ಮಾಡ್ತಾ ಬಂದ್ಬಿಟ್ರು. ಉದಾಹರಣೆಗೆ ಸುದೀಪ್ ಸೇರಿದಂತೆ ಒಂದಷ್ಟು ಮಂದಿಯನ್ನು ದೂರ ಮಾಡ್ತಾ ಬಂದ್ಬಿಟ್ರು. ಯಾಕಂದ್ರೆ ಸೃಜನ್ ಲೋಕೇಶ್ ಹೀಗೆ ಬೇಕಾದಷ್ಟು ಎಕ್ಸಾಂಪಲ್ ಸಿಗ್ತಾ ಹೋಗುತ್ತೆ. ಅವ್ರು ಯಾರು ಕೂಡ ಜೈ ಡಿ ಬಾಸ್ ಜೈ ಡಿ ಬಾಸ್ ಅಂತ ಹೇಳಿ ಉಬ್ಬಿಸುವಂತ ಕೆಲಸ, ಮಾಡಿದ್ದೆಲ್ಲವೂ ಕೂಡ ಸರಿ ಎನ್ನುವಂತ ಕೆಲಸವನ್ನ ಮಾಡ್ತಾ ಇರಲಿಲ್ಲ. ಅವರೆಲ್ಲರೂ ಕೂಡ ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ತಪ್ಪು ಅಂತ ಹೇಳ್ತಾ ಇದ್ರು, ಬುದ್ಧಿ ಮಾತನ್ನ ಹೇಳ್ತಾ ಇದ್ರು, ಕಿವಿ ಹಿಂಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ನಟ ದರ್ಶನ್ಗೆ ಅದ್ಯಾವುದನ್ನು ಕೂಡ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ನಾನೇ ಒಬ್ಬ ಸೂಪರ್ ಸ್ಟಾರ್, ನಾನು ಯಾವ ಹಂತಕ್ಕೆ ಬಂದ್ಬಿಟ್ಟಿದ್ದೇನೆ, ಇವರಿಂದ ನಾನು ಬುದ್ಧಿ ಮಾತನ್ನ ಹೇಳಿಸ್ಕೊಳ್ಬೇಕಾ ಎನ್ನುವಂತ ಮನಸ್ಥಿತಿಗೆ ನಟ ದರ್ಶನ್ ಬಂದುಬಿಟ್ಟಿದ್ರು. ಹೀಗಾಗಿ ಯಾರ್ಯಾರು ಬುದ್ಧಿ ಮಾತನ್ನ ಹೇಳ್ತಾ ಇದ್ರು, ಯಾರ್ಯಾರು ಜೈ ಡಿ ಬಾಸ್ ಜೈ ಡಿ ಬಾಸ್ ಅಂತ ಉಬ್ಬಿಸುವಂತ ಕೆಲಸವನ್ನ ಮಾಡ್ತಾ ಇರ್ಲಿಲ್ವೋ, ತಪ್ಪಾದಾಗ ತಪ್ಪು ಎನ್ನುವಂತ ಮಾತನ್ನ ಹೇಳ್ತಾ ಇದ್ರು, ಅಂಥವ್ರನ್ನೆಲ್ಲರನ್ನೂ ಕೂಡ ದರ್ಶನ್ ದೂರ ಮಾಡಿಬಿಟ್ರು. ಕೊನೆಗೆ ದರ್ಶನ್ನ ಸಂಘಕ್ಕೆ ಸೇರಿದಂಥವ್ರು ಯಾರು ಅಥವಾ ದರ್ಶನ್ ಸುತ್ತಮುತ್ತ ಓಡಾಡ್ತಿದ್ದಂಥವ್ರು ಯಾರು ಅಂದ್ರೆ ಎಲ್ಲರೂ ಕೂಡ ಜೈ ಡಿ ಬಾಸ್ ಜೈ ಡಿ ಬಾಸ್ ಅಂತ ಉಬ್ಬಿಸ್ತಾ ಇದ್ದಂಥವ್ರು, ತಪ್ಪು ಮಾಡಿದ ಸಂದರ್ಭದಲ್ಲಿ ತಪ್ಪು ಅಂತ ಹೇಳೋದಕ್ಕೆ ಧೈರ್ಯ ಇಲ್ಲದಂಥವರು, ಏನೇ ತಪ್ಪು ಮಾಡಿದ್ರು ಕೂಡ ಇಲ್ಲ ಬಾಸ್ ನೀವು ಮಾಡಿದ್ದೆಲ್ಲವೂ ಕೂಡ ಸರಿ ಅನ್ನಂತ ಅನ್ನುವಂಥವ್ರೇ ಸುತ್ತಮುತ್ತ ಇದ್ರು. ಉದಾಹರಣೆಗೆ ಯುವ ನಟರು, ಅವ್ರದ್ದೇನು ತಪ್ಪು ಅಂತ ಹೇಳೋದಿಲ್ಲ, ಅವ್ರ ಪರಿಸ್ಥಿತಿ ಹಾಗಿತ್ತು, ಅವರಿಗೆ ಅವ್ರ ಕರಿಯರ್ ಮುಖ್ಯ ಆಗಿಬಿಟ್ಟಿತ್ತು, ದರ್ಶನ್ನ ಜೊತೆಗೆ ಓಡಾಡ್ಕೊಂಡಿದ್ಬಿಟ್ರೆ ನಮಗೂ ಸಹಾಯ ಆಗಬಹುದು ಎನ್ನುವಂಥ ಮನಸ್ಥಿತಿಗೆ ಅವರೆಲ್ಲರೂ ಕೂಡ ಬಂದುಬಿಟ್ಟಿದ್ರು. ಬೇಕಾದಷ್ಟು ಉದಾಹರಣೆ ಸಿಗ್ತಾ ಹೋಗುತ್ತೆ. ಒಂದಷ್ಟು ಜನರ ಎಕ್ಸಾಂಪಲ್ ಕೊಡೋದಾದ್ರೆ ನಟ ಧನ್ವೀರ್, ವಿನೋದ್ ಪ್ರಭಾಕರ್, ಜಮೀರ್ ಪುತ್ರ, ಅಭಿಷೇಕ್ ಅಂಬರೀಶ್, ಹಾಗೆ ರಾಕ್ಲೈನ್ ವೆಂಕಟೇಶ್, ಸುಮಲತಾ ಅಂಬರೀಶ್, ಯಶಸ್ಸು ಸೂರ್ಯ, ಹೀಗೆ ಒಂದಷ್ಟು ನಟರು, ಒಂದಷ್ಟು ಹಿರಿಯರು, ಇವರೆಲ್ಲರೂ ಕೂಡ ದರ್ಶನ್ನ ಸುತ್ತಮುತ್ತ ಇತ್ತೀಚಿನ ದಿನಗಳು ಗುರುತಿಸ್ಕೊಂಡಂಥವ್ರು. ಆದ್ರೆ ಅವರಲ್ಲಿ ಯಾರೂ ಕೂಡ ದರ್ಶನ್ಗೆ ಬುದ್ಧಿ ಮಾತನ್ನ ಹೇಳುವಂಥವ್ರು ಇರಲಿಲ್ಲ. ಅವರವರ ಲಾಭಕ್ಕೆ ನಟ ದರ್ಶನ್ರನ್ನ ಬಳಸಿಕೊಳ್ತಾ ಇದ್ರು. ಹಾಗಂದ ಮಾತ್ರಕ್ಕೆ ಅವ್ರು ಯಾರು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅವರೆಲ್ಲರಿಗೂ ಕೂಡ ಅವರ ಬದುಕಿನ ಬಗ್ಗೆ ಯೋಚನೆ ಇತ್ತು, ಅವರ ಭವಿಷ್ಯದ ಬಗ್ಗೆ ಯೋಚನೆ ಇತ್ತು. ಹೀಗಾಗಿ ದರ್ಶನ್ ಸುತ್ತಮುತ್ತ ಅವರೆಲ್ಲರೂ ಕೂಡ ಓಡಾಡ್ಕೊಂಡಿದ್ದಂಥವ್ರು. ಆದ್ರೆ ಅವ್ರು ಯಾವತ್ತೂ ಕೂಡ ದರ್ಶನ್ ತಪ್ಪು ಮಾಡಿದ ಸಂದರ್ಭದಲ್ಲಿ ತಪ್ಪು ಅಂತ ಹೇಳಲೇ ಇಲ್ಲ. ಇವತ್ತು ದರ್ಶನ್ ಪರಿಸ್ಥಿತಿ ಎಲ್ಲಿಗೆ ಬಂದ್ಬಿಟ್ಟಿದೆ ಅಂದ್ರೆ ಆ ಆತ್ಮೀಯರೆಲ್ಲರೂ ಕೂಡ ಇದೀಗ ದೂರ ದೂರ ಆಗಿದ್ದಾರೆ. ಕೊನೆಗೆ ನೆರವಿಗೆ ಬಂದಿದ್ದು, ಲಾಯರ್ ಇಟ್ಟಿದ್ದು, ಸಮರ್ಥನೆ ಮಾಡ್ಕೊಳ್ತಿರೋದು ಅವರ ಪತ್ನಿಯಾಗಿರುವಂತ ವಿಜಯಲಕ್ಷ್ಮಿ ಮಾತ್ರ. ಇನ್ಯಾರಿಗೋಸ್ಕರವೋ ಅಥವಾ ಗೆಳತಿಗೋಸ್ಕರವೋ ದರ್ಶನ್ ಕೊಲೆ ಮಾಡಿ ಜೈಲು ಸೇರಿದ ಸಂದರ್ಭದಲ್ಲೂ ಕೂಡ ಅವರ ಜೊತೆಗೆ ನಿಂತ್ಕೊಂಡಿದ್ದು ವಿಜಯಲಕ್ಷ್ಮಿ ಮಾತ್ರ. ಯಾರು ಸುತ್ತಮುತ್ತ ಜೈ ಡಿ ಬಾಸ್ ಜೈ ಡಿ ಬಾಸ್ ಅಂತ ಹಾಡಿ ಹೊಗಳುತ್ತಾ ಇದ್ರು, ಅಟ್ಟಕ್ಕೇರಿಸುವಂತ ಕೆಲಸವನ್ನ ಮಾಡ್ತಿದ್ರು, ಅವ್ರು ಯಾರು ಕೂಡ ಇವತ್ತು ದರ್ಶನ್ರನ್ನ ಸಮರ್ಥಿಸಿಕೊಳ್ತಿಲ್ಲ, ದರ್ಶನ್ ಪರವಾಗಿ ಹೇಳಿಕೆಯನ್ನ ಕೊಡ್ತಾ ಇಲ್ಲ. ದರ್ಶನ್ ಜೈಲಲ್ಲಿದ್ದಾಗ ಅಲ್ಲಿಗೂ ಕೂಡ ಬರಲಿಲ್ಲ, ಅಥವಾ ಇವತ್ತು ಪರಪ್ಪನ ಅಗ್ರಹಾರ ಜೈಲಿಗೆ ಸೇರಿದಂತ ಸಂದರ್ಭದಲ್ಲಿ ಅಲ್ಲಿಗೆ ನೋಡೋದಿಕ್ಕೂ ಕೂಡ ಬರ್ತಾ ಇಲ್ಲ. ಯಾಕಂದ್ರೆ ಅವರೆಲ್ಲರಿಗೂ ಕೂಡ ಅವರ ಭವಿಷ್ಯದ ಬಗ್ಗೆ ಯೋಚನೆ ಇದೆ. ದರ್ಶನ್ರನ್ನ ಸಮರ್ಥನೆ ಮಾಡ್ಕೊಂಡ್ಬಿಟ್ರೆ ಸಮಸ್ಯೆ ಆಗಬಹುದು ಎನ್ನುವಂತ ಆತಂಕ ಇದೆ. ಈ ಕಾ ಈ ಕಾರಣಕ್ಕಾಗಿ ಯಾರು ಕೂಡ ಇವತ್ತು ಡಿಫೆಂಡ್ ಮಾಡ್ಕೊಳ್ಳೋದಿಕ್ಕೆ ಹತ್ತಿರವೂ ಕೂಡ ಸುಳಿತಾ ಇಲ್ಲ. ಇದೆಲ್ಲವೂ ಕೂಡ ಮನುಷ್ಯನಿಗೆ ಬದುಕಿನ ಪಾಠ ಆಗಬೇಕು. ಯಾವತ್ತೂ ಸುತ್ತಮುತ್ತ ಹೊಗಳುವವರೇ ಇದ್ದಾರೆ, ಅಟ್ಟಕ್ಕೇರಿಸುವವರೇ ಇದ್ದಾರೆ ಅಂದಾಗ ನಾವು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಲೇಬೇಕು. ಮುಂದೊಂದಿನ ಸಮಸ್ಯೆ ಆದಾಗ ಇವ್ರ್ಯಾರು ಜೊತೆಗೆ ನಿಲ್ಲೋದಿಲ್ಲ ಅಂತ ಹೇಳಿ ಒಂದಷ್ಟು ಜನ ತಲೆಗೆ ಹೊಡೆದು ಬುದ್ಧಿ ಮಾತನ್ನು ಹೇಳ್ತಿರ್ತಾರೆ, ಮಾಡಿದ ತಪ್ಪನ್ನ ತಪ್ಪು ಅಂತ ಕಹಿಯಾಗಿ ಹೇಳ್ತಿರ್ತಾರೆ. ಆದರೆ ಅಂಥವರು ಯಾವತ್ತೂ ಕೂಡ ನಮ್ಮ ಕೈ ಬಿಡೋದಿಲ್ಲ, ಜೊತೆಗೆ ನಿಂತ್ಕೊಳ್ತಾರೆ. ದರ್ಶನ್ ವಿಚಾರದಲ್ಲೂ ಕೂಡ ಹಾಗೆ ಆಗಿದ್ದು, ಇವತ್ತು ಜೊತೆಗೆ ನಿಂತಿದ್ದು ಅವರ ಪತ್ನಿ ಮಾತ್ರ. ಈ ವಿಚಾರವನ್ನ ಪ್ರಸ್ತಾಪ ಮಾಡಬೇಕಿತ್ತು, ಪ್ರಸ್ತಾಪ ಮಾಡಿದೆ. ಮತ್ತೊಂದು ಕಡೆಯಿಂದ ಆಗ್ಲೇ ಹೇಳಿದ ಹಾಗೆ ದರ್ಶನ್ ಮೇಲೆ ನೂರ ಐವತ್ತು ಕೋಟಿಯಷ್ಟು ಹೂಡಿಕೆ ಆಗಿತ್ತಂತೆ. ಡೆವಿಲ್ ಸೇರಿದಂತೆ ಸಾಕಷ್ಟು ಸಿನಿಮಾಗಳೆಲ್ಲವೂ ಕೂಡ ಲೈನಪ್ ಆಗಿತ್ತು. ಇದೀಗ ಆ ಸಿನಿಮಾಗಳ ಕತೆ ಏನು ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ದರ್ಶನ್ ಕರಿಯರ್ ಬಗ್ಗೆ ಇದೀಗ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಆತಂಕ ಇದೆ. ಜೊತೆಗೆ ಕರಿಯರ್ ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ ಇದೆ. ಯಾಕಂದ್ರೆ ಸದ್ಯಕ್ಕಂತೂ ಜಾಮೀನು ಸಿಗೋದಿಲ್ಲ. ಜಾಮೀನು ಸಿಕ್ಕಾದ ನಂತರ ಈ ಪ್ರಕರಣ ಹೆಚ್ಚು ಕಡಿಮೆ ಒಂದು ಮೂರು ವರ್ಷ ಅಂತೂ ತೆಗೆದುಕೊಳ್ಳುತ್ತೆ, ಕನಿಷ್ಠ ಅಂದ್ರೆ ಮೂರು ವರ್ಷ. ಅದಾದ ಬಳಿಕ ಶಿಕ್ಷೆ ಪ್ರಕಟ ಆಯ್ತು ಅಂತಾದ್ರೆ ಹತ್ತರಿಂದ ಹದಿನಾಲ್ಕು ವರ್ಷಗಳ ಕಾಲ ಜೈಲುವಾಸವನ್ನು ಅನುಭವಿಸಬೇಕಾಗತ್ತೆ. ಅದರ ನಡುವೆ ಏನೇನು ಬೆಳವಣಿಗೆ ಆಗತ್ತೆ ಯಾರಿಗೂ ಕೂಡ ಅದರ ಬಗ್ಗೆ ಹೀಗಾಗಬಹುದು ಅಂತ ಊಹೆ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲಿ ಜೈಲು ಸೇರಿದ ಪರಿಸ್ಥಿತಿಗೂ ಈಗಿನ ಪರಿಸ್ಥಿತಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಪತ್ನಿ ಮೇಲೆ ಹಲ್ಲೆ ಮಾಡಿದಂತಹ ಪ್ರಕರಣ, ಆಗ ಪತ್ನಿ ಕಾಂಪ್ರು ಆದಂತ ಕಾರಣಕ್ಕಾಗಿ ದರ್ಶನ್ ಇಪ್ಪತ್ತೆಂಟು ದಿನಗಳ ನಂತರ ಜೈಲಿಂದ ವಾಪಸ್ ಬಂದ್ರು. ಮಾಧ್ಯಮಗಳ ಮುಂದೆ ಕ್ಷಮೆ ಕೇಳಿದ್ರು, ಇನ್ ಮುಂದೆ ಇಂಥ ತಪ್ಪನ್ನ ಮಾಡಲ್ಲ ಅಂತ ಹೇಳಿ. ಹೀಗಾಗಿ ಸಾರಥಿ ಸಿನಿಮಾ ಬಂತು, ಸೂಪರ್ ಡೂಪರ್ ಹಿಟ್ ಆಯ್ತು, ಮತ್ತೊಮ್ಮೆ ಕರಿಯರ್ ಪಿಕಪ್ ಆಗಬಿಡ್ತು. ಆಗ್ಲೇ ಮುಗಿದು ಹೋಯ್ತು ಎನ್ನುವ ರೀತಿಯಲ್ಲಿತ್ತು, ಆದ್ರೆ ಪಿಕಪ್ ಆಗಿಬಿಡ್ತು. ಆದ್ರೆ ದರ್ಶನ್ ಪರಿಸ್ಥಿತಿ ಈಗ ಅಂದಿನಂತಿಲ್ಲ. ಈಗ ಜೈಲು ಸೇರಿದ್ದು ಕೊಲೆ ಪ್ರಕರಣದಲ್ಲಿ, ಅತ್ಯಂತ ಗಂಭೀರ ಪ್ರಕರಣದಲ್ಲಿ. ಈಗ ದರ್ಶನ್ ಮಾಡಿದ ತಪ್ಪಾಗ್ಬಿಡ್ತು ಹಾಗೆ ಹೀಗೆ ಅಂತ ಹೇಳಿದ್ರು ಕೂಡ ನಂಬೋದಿಕ್ಕೂ ಜನ ರೆಡಿ ಇಲ್ಲ. ಯಾಕಂದ್ರೆ ಮತ್ತೆ ಮತ್ತೆ ಅವಕಾಶವನ್ನ ಮಾಡಿಕೊಟ್ಟು ನೋಡಾಗಬಿಟ್ಟಿದೆ. ಇದೆಲ್ಲವೂ ಕೂಡ ಒಂದು ವಿಚಾರ. ಈಗ ಕಾನೂನು ಪ್ರಕ್ರಿಯೆ ವಿಚಾರಕ್ಕೆ ಬರೋದಾದ್ರೆ ಬೇಲ್ ಸಿಗುತ್ತಾ ಎನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ತುಂಬಾ ಜನರಿಗೆ ಇದೆ. ಕನಿಷ್ಠ ಮೂರು ತಿಂಗಳ ಕಾಲ ಈ ಪ್ರಕರಣದಲ್ಲಿ ಬೇಲ್ ಸಿಗೋದಿಲ್ಲ. ಯಾಕೆ? ಮೂರು ತಿಂಗಳುವರೆಗೂ ಕೂಡ ಪೊಲೀಸರಿಗೆ ಚಾರ್ಜ್ ಶೀಟ್ ಸಲ್ಲಿಕೆಗೆ ಅವಕಾಶ ಇರುತ್ತೆ. ಚಾರ್ಜ್ ಶೀಟ್ ಸಲ್ಲಿಕೆಯ ಒಳಗಾಗಿ ಯಾವುದೇ ಕಾರಣಕ್ಕೂ ಜಾಮೀನನ್ನ ಕೊಡೋದಿಲ್ಲ. ಅರ್ಥ ಮಾಡಿಕೊಳ್ಳಬೇಕಾದ ವಿಚಾರ. ಆನಂತರ ಏನ್ ಬೆಳವಣಿಗೆ ಆಗಬಹುದು, ಆನಂತರ ಬೇಲ್ ಏನಾದ್ರೂ ಸಿಗುತ್ತಾ ಮೂರು ತಿಂಗಳ ನಂತರ, ಅದು ಕೂಡ ಚಾರ್ಜ್ ಶೀಟ್ ಮೇಲೆ ಡಿಪೆಂಡ್ ಆಗುತ್ತೆ. ಚಾರ್ಜ್ ಶೀಟ್ ತುಂಬಾ ಸ್ಟ್ರಾಂಗ್ ಆಗಿದ್ರೆ, ದರ್ಶನ್ ಮೇಲ್ನೋಟಕ್ಕೆ ಕೃತ್ಯವನ್ನ ಎಸಗಿದ್ದಾರೆ ಅನ್ನೋದು ನ್ಯಾಯಾಧೀಶರ ಗಮನಕ್ಕೆ ಬಂದ್ರೆ ಆ ಚಾರ್ಜ್ ಶೀಟ್ ಆಧಾರದ ಮೇಲೆ, ಅದಾದ ನಂತರವೂ ಕೂಡ ಆರು ತಿಂಗಳು, ಎಂಟು ತಿಂಗಳು, ಹತ್ತು ತಿಂಗಳು, ಒಂದು ವರ್ಷದವರೆಗೆ ಜಾಮೀನಿಗೆ ಕಾಯುವಂತ ಪರಿಸ್ಥಿತಿ ಎದುರಾಗುತ್ತೆ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ವರೆಗೆ ಹೋದರೂ ಕೂಡ ಚಾರ್ಜ್ ಶೀಟ್ ತುಂಬಾ ಗಟ್ಟಿಯಾಗಿದ್ರೆ, ಚಾರ್ಜ್ ಶೀಟ್ ತುಂಬಾ ಸ್ಟ್ರಾಂಗ್ ಆಗಿದ್ರೆ ನಟ ದರ್ಶನ್ ಬೇಲ್ಗೋಸ್ಕರ ಒದ್ದಾಡಬೇಕಾಗುತ್ತೆ. ಹಾಗಾದ ಮಾತ್ರ ಈಗಲೇ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆರು ತಿಂಗಳು ಸಿಗೋದಿಲ್ಲ, ಒಂದು ವರ್ಷ ಸಿಗೋದಿಲ್ಲ ಅಂತ ಈಗಲೇ ಹೇಳೋದಕ್ಕೆ ಸಾಧ್ಯ ಇಲ್ಲ. ಕನಿಷ್ಠ ಮೂರು ತಿಂಗಳು ಜಾಮೀನು ಸಿಗೋದಿಲ್ಲ ಅಂತ ಹೇಳಿ ಈಗ ಅತ್ಯಂತ ನಿಖರವಾಗಿ ಹೇಳಬಹುದು. ಆನಂತರ ಏನು ಬೆಳವಣಿಗೆ ಬೇಕಾದರೂ ಆಗುವಂತ ಸಾಧ್ಯತೆ ಇದೆ. ಎಲ್ಲವೂ ಕೂಡ ಚಾರ್ಜ್ ಶೀಟ್ ಮೇಲೆ ಡಿಪೆಂಡ್ ಆಗುತ್ತೆ. ಹೀಗಾಗಿ ಚಾರ್ಜ್ ಶೀಟ್ ಫೈಲ್ ಮಾಡುವವರೆಗೂ ಕೂಡ, ನ್ಯಾಯಾಧೀಶರು ಅದನ್ನ ಗಮನಿಸುವವರೆಗೂ ಕೂಡ ಎಲ್ಲರೂ ಕಾದು ನೋಡಬೇಕಾಗತ್ತೆ, ಬೇಲ್ ಸಿಗುತ್ತಾ ಇಲ್ವಾ, ಏನ್ ಕತೆ ಅಂತ ಹೇಳಿ. ಆದರೆ ಈ ಪ್ರಕರಣವನ್ನ ಪೊಲೀಸರು ತುಂಬಾ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಕಡಿಮೆ ಅವಧಿಯಲ್ಲೇ ಸಾಕಷ್ಟು ಸಾಕ್ಷಿಯನ್ನ ಸಂಗ್ರಹಿಸಿದ್ದಾರೆ. ಸಾಕ್ಷಿಗಳ ಹೇಳಿಕೆ ಇದೆ, ಪ್ರತ್ಯಕ್ಷದರ್ಶಿಗಳು ಕೂಡ ಇದ್ದಾರಂತೆ. ಎಸ್ ಪಿ ಪಿ ಪ್ರಸನ್ನಕುಮಾರ್ ಅತ್ಯಂತ ದಕ್ಷ ಸರ್ಕಾರಿ ಪರ ವಕೀಲರು.
ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಅತ್ಯಂತ ಸ್ಟ್ರಾಂಗ್ ಆಗಿರುವಂತಹ ಚಾರ್ಜ್ ಶೀಟ್ ಫೈಲ್ ಮಾಡುವ ಹಾಗೆ ಕಾಣಿಸ್ತಾ ಇದೆ. ಅದರ ಆಧಾರದ ಮೇಲೆ ಹೇಳೋದಾದ್ರೆ ಸದ್ಯಕ್ಕಂತೂ ನಟ ದರ್ಶನ್ ಹೊರಗಡೆ ಬರೋದು ಬಹಳ ಬಹಳ ಡೌಟ್ ಅಂತ ಅನಿಸ್ತಾ ಇದೆ. ಅದರ ಆಚೆಗೆ ಉಳಿದಂತ ಪ್ರಕ್ರಿಯೆಯನ್ನು ಗಮನಿಸ್ತಾ ಹೋದರೆ ನಟ ದರ್ಶನ್ರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತ ಸಾಧ್ಯತೆಯೂ ಕೂಡ ಇದೆ. ಎಸ್ ಪಿ ಬಿ ಪ್ರಸನ್ನಕುಮಾರ್ ಈಗಾಗಲೇ ಮನವಿ ಮಾಡಿಕೊಂಡಿದ್ದಾರೆ. ಹೀಗಾಗಿ ರಾಮನಗರ ಅಥವಾ ತುಮಕೂರು ಜಿಲ್ಲಾ ಜೈಲಿಗೆ ಶಿಫ್ಟ್ ಮಾಡಬಹುದು. ಯಾಕಂದ್ರೆ ಎಲ್ಲರೂ ಒಟ್ಟಿಗೆ ಇದ್ದ ಸಂದರ್ಭದಲ್ಲಿ ಒಳಸಂಚನ್ನು ರೂಪಿಸಬಹುದು ಎನ್ನುವ ಕಾರಣಕ್ಕಾಗಿ. ಜೊತೆಗೆ ಹದಿನೇಳು ಆರೋಪಿಗಳಲ್ಲೂ ಒಂದಿಬ್ಬರನ್ನ ಸಾಕ್ಷಿಯಾಗಿ ಪೊಲೀಸರು ಈಗಾಗಲೇ ಪರಿಗಣಿಸಿದ್ದಾರಂತೆ, ಅವ್ರನ್ನ ಅಪ್ರೂವ್ ಮಾಡ್ಕೊಂಡಿದ್ದಾರಂತೆ. ಹೀಗಾಗಿ ಅವ್ರ ಮೇಲೆ ಏನಾದರೂ ಪ್ರಭಾವ ಬೀರುವಂತ ಸಾಧ್ಯತೆ ಇದೆ ಅಥವಾ ಅವರಿಗೆ ಏನಾದರೂ ಬೆದರಿಕೆ ಹಾಕುವಂತ ಸಾಧ್ಯತೆ ಇದೆ. ಈ ಕಾರಣಕ್ಕಾಗಿ ನಟ ದರ್ಶನ್ರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು. ಅಂದ್ರೆ ಈ ಘಟನೆಯ ಪಾತ್ರಧಾರ ಸೂತ್ರಧಾರ ದರ್ಶನ್ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕಂತ ಮನವಿ ಮಾಡ್ಕೊಂಡಿದ್ದಾರೆ. ನೋಡೋಣ ನ್ಯಾಯಾಧೀಶರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾದಂತಹ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅಂತ ಹೇಳಿ. ಸದ್ಯಕ್ಕೆ ಇದಿಷ್ಟು ಕಾನೂನು ಪ್ರಕ್ರಿಯೆ. ಒಟ್ಟಾರೆಯಾಗಿ ನಾನು ಈ ಸ್ಟೋರಿಯಲ್ಲಿ ಹೇಳೋದಕ್ಕೆ ಹೊರಟಿದ್ದು, ದರ್ಶನ್ ಬದುಕಲ್ಲಿ ಏನೇನ್ ಆಯ್ತು ಅದು ಬೇರೆಯವರ ಬದುಕಿನಲ್ಲಿ ಆಗಬಾರ್ದು ಅಂತಾದ್ರೆ ನಾವು ಸದಾಕಾಲ ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.